ಕಾಲ ಅಷ್ಟು ಕೆಟ್ಟಿದ್ರೆ, ಕಲಿಯುಗ ಅಷ್ಟು ಕೆಟ್ಟದ್ದಾಗಿದ್ದರೆ ಪರಮಾತ್ಮ ಹುಟ್ಟಬೇಕಾಗಿತ್ತು. ಯಾಕೆ ಅಂದರೆ ಸಂಭವಾಮಿ ಯುಗೆ ಯುಗೆ ಅಂತ ಪರಮಾತ್ಮ ಹೇಳ್ಬಿಟ್ಟಿದ್ದಾನೆ. ಅವನು ಹುಟ್ಟಿಲ್ಲ ಅಂದ್ರೆ ಅರ್ಥ ಏನು ಅಂದರೆ ಕಾಲ ಕೆಟ್ಟಿಲ್ಲ.
ಸೊ ಸತ್ಯಯುಗ ಅಂತಾರಲ್ಲ, ಅದು ಬರ್ತಾ ಇದೆ ಅಂತ ಅನ್ಸುತ್ತೆ ನಿಮಗೆ?
ಸತ್ಯ ಯಾವಾಗಲೂ ಸತ್ಯಯುಗವೇ.
ನೆಗೆಟಿವ್ ಯೋಚನೆಗಳು ತುಂಬ ಬರ್ತವೆ. ಇದು ಬಹುಶಃ ಬಹಳಷ್ಟು ಜನರನ್ನು ಕಾಡುವಂಥ ಪ್ರಶ್ನೆ ಇದು.
ಯಾರು ಸರಿಯಾಗಿ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡ್ತಾ ಬರ್ತಾರೆ, ನೆಗೆಟಿವ್ನ ದೂರ ತಳ್ಳಬೇಕು ಅನ್ನೋದು ಬೇಕಾಗಿಲ್ಲ, ಸಹಜವಾಗಿಯೇ ನಿಮ್ಮಲ್ಲಿ ಪಾಸಿಟಿವ್ನೆಸ್ ಜಾಸ್ತಿ ಆಗ್ತದೆ.
ಒಂದು ದೇಶದಲ್ಲಿ ಈ ಥರದ ಪರಂಪರೆ, ಈ ಥರದೊಂದು ಸಾಧನೆಯ ಮಾರ್ಗ ಎಲ್ಲವೂ ಇದ್ದೂ ಕೂಡ ನಮ್ಮ ದೇಶ.
ನೋಡಿ, ಯಾವುದೇ ಉತ್ತುಂಗಕ್ಕೆ ಹೋದರೂ ಒಂದ್ಸರಿ ಅದು ಕೆಳಗಿಳಿಲೇಬೇಕು, ಅದು ಯಾವುದೇ ಆಗಲಿ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ನ ಮುಖ್ಯಸ್ಥರು ಮತ್ತು ಧ್ಯಾನ ಮತ್ತು ಯೋಗದ ಮೂಲಕ ಸಾಕಷ್ಟು ಜನರಿಗೆ ಮಾರ್ಗದರ್ಶನ ಮಾಡ್ತಿರುವಂಥ ಸದ್ಗುರು ಶ್ರೀರಾಮ್ ಅವರು. ನಮಸ್ಕಾರ ಗುರುಗಳು.
ನಮಸ್ಕಾರ.
ನಮಸ್ತೆ. ನಾನು ಒಂದಷ್ಟು ಪ್ರಶ್ನೆಗಳನ್ನ ಅಂದ್ಕೊಂಡೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಏನಂದರೆ, ನಾವು kundalini jagruthi ಬಗ್ಗೆ ಅಥವಾ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಕಳೆದ ಕೆಲವು ಸಂಚಿಕೆಗಳಲ್ಲಿ ಮಾತಾಡಿದ್ವಿ. ನನ್ನ ಒಂದು ಪರ್ಸ್ನಲ್ ಅನುಭವದಲ್ಲಿ ಬಂದಂಥ ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಅವರೊಬ್ಬ ಆ್ಯಕ್ಟ್ರೆಸ್, ಕನ್ನಡದಲ್ಲಿ ಸಿನಿಮಾಗಳನ್ನ ಅವರು ಆ್ಯಕ್ಟ್ ಮಾಡ್ತಿದ್ರು. ಒಂದೆರಡು ಮೂರು ಸಿನಿಮಾದಲ್ಲಿ ಮಾಡಿದ್ರು. ನಾನೊಬ್ಬ ಸಿನಿಮಾ ಜರ್ನಲಿಸ್ಟ್ ಆಗಿದ್ದೆ, ನಂಗೆ ಅವ್ರು ಪರಿಚಯ ಆಗಿದ್ದರು. ಅವರು ಒಂದಷ್ಟು ದಿನ ನನಗೆ ಸಿಗಲಿಲ್ಲ. ಆಮೇಲೆ ಅವ್ರು ಸಿಕ್ಕಾಗ ಅವ್ರು ಬೇರೆಯೇ ಆಗಿದ್ದರು. ನಾನು ಕೇಳಿದೆ ಏನು ಅಂತ ಕೇಳಿದಾಗ ನನಗೆ ಎನ್ಲೈಟನ್ಮೆಂಟ್ ಆಗಿದೆ ಅಂತ ಅಂದರು ಅವರು. ಅವ್ರ ಮಾತು ರೀತಿ ಎಲ್ಲ ಬದಲಾಗಿತ್ತು. ಅವ್ರು ಮಾತಾಡಿದರೆ ಯಾವುದೋ ಒಂದು ವಿಚಾರದ ಬಗ್ಗೆ ಮಾತಾಡಿದರೆ ಒಂದು 40 ನಿಮಿಷ ಮಾತಾಡ್ತಿದ್ರು ಅವರು. ಅವ್ರ ಫೋನ್ ನಾನು ಕನೆಕ್ಟ್ ಆದರೆ ಒಂದು 30ರಿಂದ 40 ನಿಮಿಷ ಮಾತಾಡ್ತಿದ್ರು ಅವರು. ನಾನು ಹೋಗಿ ಅವ್ರನ್ನ ಭೇಟಿ ಆದಾಗ ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದರು. ಅಂದರೆ ನನಗೇನಾಗ್ತಿತ್ತು ಅದಕ್ಕಿಂತ ಮುಂಚೆ ಅಂತ. ಅಂದರೆ ನಂಗೆ ರಾತ್ರಿ ಎಲ್ಲ ಎಚ್ಚರ ಆಗೋದು, ನಂಗೆ ನಿದ್ದೆ ಬರ್ತಿರಲಿಲ್ಲ, ನಂಗೆ ಭಯ ಆಗೋದು, ನಂಗೆ ಅಳು ಬರೋದು, ಈ ಥರ ಎಲ್ಲ ನಂಗೆ ತುಂಬ ದಿನಗಳವರೆಗೆ ಆಗ್ತಾಯಿತ್ತು. ಆಮೇಲೆ ಒಂದಿನ ನಂಗೆ ಒಂದಿನ ರಿಯಲೈಸೇಷನ್ ಆಯಿತು ಅಂತ ನಂಗೆ ಹೇಳಿದ ನೆನಪಿದೆ. ಅಂದರೆ ಬಟ್ ಅವರು ನನಗೆ ಗೊತ್ತಿರೋ ಹಾಗೆ ಅವ್ರು ಏನು ಸಾಧನೆಯೂ ಮಾಡಿರಲಿಲ್ಲ. ಅಂದರೆ ಪರ್ಸೆ ನಾವೇನು ಸಾಧನೆ ಅಂತೀವಿ ಅದನ್ನೇನು ಮಾಡಿದ್ದಂತೂ ನನಗೆ ಗೊತ್ತಿಲ್ಲ. ಸೊ ಈ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಅಂದರೆ ಯಾರಿಗೆ ಬೇಕಾದರೂ ಆಗಬಹುದಾ ಇದು ಅಂತ?
ಅಲ್ಲ, ಖಂಡಿತ. ಏನಂದರೆ ನಾವು ಭಾರತದಲ್ಲಂತೂ ಜನ್ಮ ಜನ್ಮಾಂತರಗಳನ್ನು ನಂಬ್ತೀವಿ, ಪೂರ್ವ ಜನ್ಮ ನಂಬ್ತೀವಿ ನಾವು.
ಆಮೇಲೆ ಅವ್ರು ಮುಸ್ಲಿಂ.
ನೀವು ಸಾಕಷ್ಟು ಜನ ಯೋಗಿಗಳು ಯಾರಿದ್ದಾರೆ ಅದರಲ್ಲಿ ಮುಸ್ಲಿಮರಿದ್ದಾರೆ. ನೀವು ಹಿಮಾಲಯ ಕೆಲವು ಜಾಗಗಳಿಗೆ ಹೋದರೆ ಅವರ ಹಿಂದಿನದ ಪೂರ್ವಾಶ್ರಮ ಕೇಳಿದ್ರೆ ಅವರು ಕೆಲವರು ಮುಸ್ಲಿಂ ಆಗಿರ್ತಾರೆ, ಕೆಲವರು ಯಾವುದೋ ದೇಶದಿಂದ ಬಂದು ಇಲ್ಲಿ ನೆಲೆಸಿ ಅವರು ಸಾಧನೆ ಮಾಡಿದವರು ಇದ್ದಾರೆ. ಯಾಕೆ ಹೇಗೆ ಅಂದರೆ, ಇಲ್ಲ ನಾನು ಹಿಂದಿನ ಜನ್ಮದಲ್ಲಿ ನಾನು ಈ ದೇಶದಲ್ಲೇ ಹುಟ್ಟಿದ್ದೆ, ಆ ಕಾರಣಕ್ಕೆ ನನಗೆ ಸೆಳೆತ ಆಯಿತು ಅಂತ. ನನಗೊಮ್ಮೆ ಹೀಗೆ ಒಂದು ಹುಡುಗಿ ಸಿಕ್ಕಿದ್ಲು ಇದರಲ್ಲಿ ತಿರುವಣ್ಣಾಮಲೈನಲ್ಲಿ. ನನಗೆ ಇಂಗ್ಲೀಷ್ ಬರಲ್ಲ, ಆದರೂ ಅರ್ಕೊ ಮುರ್ಕೊ ಇಂಗ್ಲೀಷ್ನಲ್ಲಿ ಮಾತಾಡಿದಾಗ ಆಕೆ ಹೇಳೋದು, ಹಂಗೇರಿಯಾದಿಂದ ಬಂದಿದ್ದೀನಿ ನಾನು, ನಾನು ಹಿಂದಿನ ಜನ್ಮದಲ್ಲಿ ಕಂಚಿನಲ್ಲಿ ಹುಟ್ಟಿದ್ದೆ, ಅದು ಈಗ ನನಗೆ ಕನಸಲ್ಲೆಲ್ಲ ಬರ್ತಾ ಇತ್ತು, ಹಾಗಾಗಿ ನಾನು ಈ ದೇಶಕ್ಕೆ ಬಂದು ಹುಡ್ಕೊಂಡು ಬಂದೆ. ಹೀಗೆ ಕೆಲವರು ಯಾವುದೇ ದೇಶದಲ್ಲಿ ಹುಟ್ಟಿರ್ಬೋದು, ಇದು ನಂಬಿಕೆ ನಂಬದೇ ಇರೋದು ಅವರವರ ಭಾವಕ್ಕೆ ಬಿಟ್ಟಿದ್ದು. ಆದರೆ ಆ ಹುಡುಗಿ ಅಂತೂ ಆ ರೀತಿಯಾಗಿ ಹೇಳಿದ್ದು. ಆ ರೀತಿ ಸಾಕಷ್ಟು ಜನ, ನೀವು ಶ್ರೀ ಎಂ ಅಂತ ಕೇಳಿರ್ಬೋದು, ಅವರು ಕೂಡ ಮುಸ್ಲಿಮಾಗಿ ಹುಟ್ಟಿದವರು.
ಹೌದು, ಹೇಳಿ.
ಅವರೇ ಅವ್ರು ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ನಾನು ಒಬ್ಬ ಯೋಗಿಯಾಗಿದ್ದೆ ಅಂತ ಹೇಳಿ, ಈ ಜನ್ಮದಲ್ಲಿ ಅದರ ಕಂಟಿನ್ಯೂಟಿ ಜರ್ನಿ ನಡೀತಾ ಇದೆ ಅಂತ. ಹೀಗೆ ಯಾವುದೇ ಮುಸ್ಲಿಂ ಆಗಿರಲಿ, ಯಾವುದೇ ಮತದಲ್ಲಿ ಹುಟ್ಟಿರಲಿ, ಅವರು ಒಂದಲ್ಲ ಒಂದು ಸಮಯದಲ್ಲಿ ಈ ಸನಾತನ ಪರಂಪರೆಗೆ ಕನೆಕ್ಟ್ ಆಗಿರಲೇಬೇಕು. ಹಾಗಿರೋ ಕಾರಣಕ್ಕೆ ಅವರಿಗೆ ಎನ್ಲೈಟನ್ ಆಗಿದೆ.
ಹ್ಞೂ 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 ಅಂದರೆ ಹಿಂದಿನ ಜನ್ಮದ ಒಂದು ಅದ್ರಲ್ಲಿ ಇದು.
ಒಂದು ಸಾಧನೆಯ ಫಲ, ಅದಕ್ಕೆ ಟೈಮ್. ಒಂದು ಹಣ್ಣು ಮಾಗಬೇಕಾದ್ರೆ, ಹಣ್ಣಾಗಬೇಕಾದ್ರೆ, ಒಂದು ಕಾಯಿ ಹಣ್ಣಾಗಬೇಕಾದ್ರೆ ಅದು ಟೈಮ್ ತಗೊಳ್ಳುತ್ತದೆ. ಯಾವುದೇ ಸಮಯದಲ್ಲೂ ಅದು ಮಾಗಿ ಹಣ್ಣಾಗಿ ಕಳಚಿ ಬೀಳಬಹುದು. ಹಾಗೆ ಹಿಂದಿನ ಜನ್ಮದ ಮಾಡಿದ ಆ ಸಾಧನೆಯ ಫಲ ಅಥವಾ ಅವರ ತಂದೆ ತಾಯಿಯ ಸಾಧನೆಯ ಫಲವೂ ಇರಬಹುದು, ಒಳ್ಳೆಯ ಪುಣ್ಯದ ಕೆಲಸಗಳನ್ನು ಮಾಡಿರುವಂಥದ್ದು ಇರ್ಬೋದು, ಮತ್ತು ಇವರು ಆ್ಯಕ್ಟಿಂಗಲ್ಲೂ ಕೂಡ ಒಂದು ಶ್ರದ್ಧೆಯಿಂದ ತೊಡ್ಕೊಂಡಿರ್ಬೋದು. ಈಗ ಎಲ್ಲದರ ಕಾರಣದಿಂದಾಗಿ ಆ ಟೈಮ್ ಕೂಡ ಬಂದು ಎನ್ಲೈಟನ್ ಆಗಿದ್ದಾರೆ.
ಹ್ಞೂ ಹ್ಞೂ ಸೊ ಹಾಗೆ ಅಂದರೆ ಆಮೇಲೆ ಈಗಿನ ಒಂದು 21ನೇ ಶತಮಾನದಲ್ಲಿ 2024ರಲ್ಲಿ ನಾವಿದ್ದೀವಿ. ಟೆಕ್ನಾಲಜಿ ನಿಮಗೆ ಗೊತ್ತು ಎಷ್ಟು ಫಾಸ್ಟಾಗಿ ಮುಂದುವರಿತಾ ಇದೆ ಅಂಥೇಳಿ. ಈಗ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ನಾವು ಸಾಕಷ್ಟು ವಿಚಾರಗಳ ಬಗ್ಗೆ ಬೇರೆ ಬೇರೆ ಮಾತಾಡ್ತೀವಿ. ಈ ಅಧ್ಯಾತ್ಮ ಅನ್ನೋದು ನಮಗೆ ದೂರ, ಅಧ್ಯಾತ್ಮ ಅಂದರೆ ನಮಗೇನು ಸಂಬಂಧಪಟ್ಟದ್ದಲ್ಲ ಅನ್ನೋ ಥರ ನಾವು ಇದ್ವಿ ಅಂತ ಅನಿಸುತ್ತೆ. ಬಟ್ ಇವತ್ತಿನ ದಿನ ನಿಮ್ಮದೇ ವಿಡಿಯೋಗಳನ್ನ ಸಾವಿರಾರು ಸಂಖ್ಯೆಯಲ್ಲಿ ಜನ ನೋಡ್ತಾರೆ, ಕಮೆಂಟ್ ಮಾಡ್ತಾರೆ. ಅಂದರೆ ಯಾರೆಲ್ಲ ನೋಡ್ತಾ ಇದ್ದಾರೋ, ಯಾರೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೋ, ಯಾರೆಲ್ಲ ಈ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿದೆಯಲ್ಲ, ಅವರೆಲ್ಲ ಆ ಹಾದಿನಲ್ಲಿ ಇದ್ದಾರೆ ಅಂತ ಅರ್ಥನ, ಅಥವಾ ಅವ್ರು ಮಾಡಬಹುದು ಅಂತ ಅರ್ಥನ?
ಖಂಡಿತ ನೋಡಿ, ಒಂದು ಸಬ್ಕಾನ್ಷಿಯಸ್ಲಿ ಎಲ್ಲೋ ಒಂದು ಕಡೆ ಅವ್ರು ಕನೆಕ್ಟ್ ಆಗಿರ್ತಾರೆ. ಈ ಜೀವನ ಚೆನ್ನಾಗಿದೆ, ಸಾಕಷ್ಟು ಜನರ ಈ ಥರ ವಿಡಿಯೋ ನೋಡಿರ್ಬೋದು, ಕತೆಗಳು ಕೇಳಿರ್ಬೋದು, ಹಿಂದಿನ ಜನ್ಮದಲ್ಲೂ ಕೂಡ ಅವರು ಒಂದಷ್ಟು ಹಂತದಲ್ಲಿ ಸಾಧನೆ ಮಾಡಿರಬಹುದು. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನೇ ಹೇಳ್ತಾನೆ, ಅರ್ಜುನ ಕೇಳಿದಾಗ ಈಗೇನೋ ಯೋಗ ಮಾಡಿ ಯೋಗ ಭ್ರಷ್ಟ ಆದರೆ ಅವ್ರ ಕತೆ ಏನು ಅಂತ ಹೇಳಿದ್ರೆ, ಕೃಷ್ಣ ಹೇಳುವಂಥದ್ದು ಯೋಚನೆ ಮಾಡಬೇಕಾಗಿಲ್ಲ, ಮುಂದಿನ ಜನ್ಮದಲ್ಲಿ ಶ್ರೇಷ್ಠ ಕುಟುಂಬದಲ್ಲಿ ಒಳ್ಳೆಯ ಕುಟುಂಬ ದಂಪತಿಗಳ ಹೊಟ್ಟೆಯಲ್ಲಿ ಹುಟ್ಟಿ ಯೋಗ ಇವನನ್ನು ಅರಸಿ ಹೋಗಬೇಕಾಗಿಲ್ಲ, ಯೋಗವೇ ಈತನ ಕಡೆಗೆ ಆಕರ್ಷಿತವಾಗ್ತಿದೆ ಅಂತ ಹೇಳ್ತಾರೆ. ಬಹುಶಃ ಇವತ್ತಿನ ಕಾಲ ಎಷ್ಟು ಸುಸಂದರ್ಭ ಅಂತ ಹೇಳಿದ್ರೆ, ಸಾಕಷ್ಟು ಜನ ಯೋಗದ ಕಡೆಗೂ ಆಕರ್ಷಿತರಾಗ್ತಾ ಇದ್ದಾರೆ, ಯೋಗ ಕೂಡ ಸಾಕಷ್ಟರ ಜನರ ಜೀವನದಲ್ಲೂ ಪ್ರವೇಶ ಮಾಡಿದೆ.
Correct correct. So ಸತ್ಯಯುಗ ಅಂತಾರಲ್ಲ, ಅದು ಬರ್ತಾ ಇದೆ ಅಂತ ಅನ್ಸುತ್ತೆ ನಿಮಗೆ?
ಸತ್ಯ ಯಾವಾಗಲೂ ಸತ್ಯ ಯೋಗವೇ.
ನೋಡಿ, ಕಲಿಯುಗ ಅನ್ನೋದು ಒಂದು ಅದ್ಭುತವಾದ ಯುಗ. ನಾವು ತುಂಬ ಜನ ಅದನ್ನು ನಾವು ರಾಂಗಾಗಿ ಹೇಳ್ತಾ ಇರ್ತೀವಿ, ತಪ್ಪಾಗಿ ಹೇಳ್ತೀವಿ.
ಹೌದು ಹೌದು.
ನಾನು ಅದಕ್ಕೆ ತಮಾಷೆಗೂ ಹೇಳ್ತಾ ಇರ್ತೀನಿ, ನೋಡು, ಕಾಲ ಅಷ್ಟು ಕೆಟ್ಟಿದ್ರೆ, ಕಲಿಯುಗ ಅಷ್ಟು ಕೆಟ್ಟದ್ದಾಗಿದ್ರೆ ಪರಮಾತ್ಮ ಹುಟ್ಟಬೇಕಾಗಿತ್ತು. ಯಾಕೆ ಅಂದರೆ ಸಂಭವಾಮಿ ಯುಗೆ ಯುಗೆ ಅಂತ ಪರಮಾತ್ಮ ಹೇಳ್ಬಿಟ್ಟಿದ್ದಾನೆ. ಅವನು ಹುಟ್ಟಿಲ್ಲ ಅಂದ್ರೆ ಅರ್ಥ ಏನು ಅಂದರೆ ಕಾಲ ಕೆಟ್ಟಿಲ್ಲ. ಬಹಳ ತುಂಬ ಅದ್ಭುತವಾದ ಯುಗ ಇದು. ಕಲಿಬೇಕು, ಸಾಧನೆ ಮಾಡಬೇಕು. ಕೇವಲ ನಾಮ ಜಪದಿಂದನೇ, ಸ್ಮರಣೆಯಿಂದನೇ ನೀನು ಸಿದ್ಧಿಯನ್ನು, ಮೋಕ್ಷವನ್ನು ಪಡಿಬಹುದಾದಂಥ ಕಾಲ ಇದು.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಕಲಿಯುಗ ಅನ್ನೋದು ಶ್ರೇಷ್ಠವಾದ ಯುಗ. ಇದನ್ನೇ ಸತ್ಯಯುಗ ಅನ್ಕೋ, ಏನು ತಪ್ಪೇನಿಲ್ಲ ಅಂತಲೇ ಯೋಗಿಗಳು ಹೇಳ್ತಾರೆ.
ನಾನು ಕಾಲದ ಬಗ್ಗೆ ಇನ್ನೊಂದಷ್ಟು ಮಾತಾಡ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಒಂದೆರಡು ಪ್ರಶ್ನೆಗಳಿದೆ ನಮ್ಮ ಸ್ನೇಹಿತರು ಕಳಿಸಿರುವಂಥದ್ದು. ಅದು ಏನಂದರೆ, ಒಬ್ಬರು ಕೇಳಿರುವಂಥದ್ದು, ನಾನು ತೃತೀಯ ಲಿಂಗದವಳು, ನಾನು ನಿಮ್ಮ ಶಕ್ತಿ ಕ್ರಿಯೆಯನ್ನು ಅಭ್ಯಾಸ ಮಾಡೋದಕ್ಕೆ ಅವಕಾಶ ಇದೆಯಾ ಅನ್ನೋ ಪ್ರಶ್ನೆ.
ಮನುಷ್ಯರಾದವರು ಎಲ್ಲರೂ ಕೂಡ ಈ ಶಕ್ತಿ ಕ್ರಿಯೆಯನ್ನು, ಧ್ಯಾನವನ್ನು ಅಭ್ಯಾಸ ಮಾಡಬಹುದು. ಅದು ಯಾವುದೇ ಲಿಂಗದವರಾಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅಥವಾ ಇಬ್ಬರು ಏನು ಲಿಂಗ ಅಂತ ಏನು ಹೇಳ್ತಾರೆ, ತೃತೀಯ ಲಿಂಗಿ ಹೇಳ್ತಾರೆ, ಅದು ಆಗ್ಬೋದು. 14 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಅದನ್ನು ಸಾಧನೆಗೆ ಬರಬಹುದು.
ಇನ್ನೊಂದು ಪ್ರಶ್ನೆ ಇದೆ ಕೇಳಿರುವಂಥದ್ದು, ನಮಗೆ ನೆಗೆಟಿವ್ ಯೋಚನೆಗಳು ತುಂಬ ಬರ್ತವೆ. ಇದು ಬಹುಶಃ ಭಾಳಷ್ಟು ಜನರನ್ನು ಕಾಡುವಂಥ ಪ್ರಶ್ನೆ ಇದು. ನಾವೆಷ್ಟೇ ಪಾಸಿಟಿವ್ ಆಗಿರ್ಬೇಕಂದ್ರೂ ಕೂಡ ನಮ್ಮ ನೆಗೆಟಿವ್ ಯೋಚನೆಗಳು ಬರ್ತವೆ. ನಾನು ಈಗ ಒಂದು ಫಾರ್ ಎಕ್ಸಾಂಪಲ್ ನಾನೇ ಒಂದು ನಿಮಗೆ ಹೇಳ್ತೀನಿ. ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಮ್ಮ ಟೀಮ್ನವ್ರು ಹೇಳ್ತಿರ್ತಾರೆ, ಯಾರೋ ಒಬ್ಬರು ಹಿಂಗೆ ಬರೆದಿದ್ದಾರೆ ಅಂತ. ಯಾರು ಬರ್ದೆ, ಏನು ನಾ ಏನು ಬರೆದ್ರೆ ಕೇಳೋಕ್ಕೆ ಹೋಗಲ್ಲ. ಒಳ್ಳೇದನ್ನು ಎಷ್ಟು ಜನ ಬರ್ದಾರೆ ಅಂದಾಗ 100 ಜನ ಒಳ್ಳೇದು ಬರ್ದಾರೆ, ಕೆಟ್ಟದನ್ನ ಎಷ್ಟು ಒಬ್ಬರು ಬರೆದಿದ್ದಾರೆ. ಯಾಕೆ ಒಬ್ಬರ ಬಗ್ಗೆ ತಲೆ ಕೆಡಿಸ್ಕೋತೀವಿ ನಾವು? 99 ಜನ ಅಪ್ರಿಷಿಯೇಟ್ ಮಾಡ್ತಾರೆ, ಒಬ್ಬರು ಮಾತ್ರ ಸರಿ ಇಲ್ಲ ರೀ ಅಂತ ಬರೀತಾರೆ. ಬಟ್ ನಮ್ಮ ತಲೆ ಅದಕ್ಕೆ ಹೋಗುತ್ತಲ್ಲ ಯಾಕೆ ಅನ್ನೋದು ಪ್ರಶ್ನೆ.
ಅದಕ್ಕೆ ಮನಸ್ಸಿನ ಬಗ್ಗೆ ನಮ್ಮ ಹಿರಿಯರೆಲ್ಲ ಹೇಳಬೇಕಾದ್ರೆ ದ್ವಂದ್ವಾತ್ಮಕ ಮನಃ, ಸಂಕಲ್ಪ ವಿಕಲ್ಪಾತ್ಮಕ ಮನಃ ಹೀಗೆಲ್ಲ ಹೇಳ್ತಾ ಹೋಗ್ತಾರೆ. ಸಂಕಲ್ಪ ಎಷ್ಟಿದೆಯೋ ವಿಕಲ್ಪವೂ ಅಷ್ಟೇ ಬರ್ತದೆ. ನೆಗೆಟಿವ್ ಯೋಚನೆಗಳು ಈ ಥರದ್ದು ಎಲ್ಲವೂ ಕೂಡ ಮನುಷ್ಯನಿಗೆ ಸಹಜವಾಗಿ ಜಾಸ್ತಿ ಅದು ಅಟ್ರಾಕ್ಟ್ ಆಗಿಬಿಡುತ್ತೆ ಅಂತ. ಅವಾಗ ಏನು ಮಾಡಬೇಕು? ಅದ್ರ ಬಗ್ಗೆ ನೀವು ನಿರ್ಲಕ್ಷ್ಯ ಮಾಡಿ ನೀವು ಅದನ್ನು ಹೊರಗೆ ಹಾಕೋಕ್ಕೆ ಪ್ರಯತ್ನ ಮಾಡಿದಾಗ ಅದು ಇನ್ನೂ ಜಾಸ್ತಿ ಆಗ್ತದೆ. ಈಗ ನನಗೆ ಇವತ್ತು ನಾನು ಊಟ ಮಾಡಬಾರ್ದು ಅಂತ ಅಂದ್ಕೊಳ್ಳಿ, ಹೊಟ್ಟೆ ಹಸಿವು ಜಾಸ್ತಿ ಆಗ್ತದೆ. ಈಗ ಮನೆಯಲ್ಲಿ ಅಡುಗೆ ಮಾಡಿಲ್ಲ ಅಂದಾಗಲೇ ಹೊಟ್ಟೆ ಹಸಿವು ಆಗ್ತದೆ. ಮನೆಯಲ್ಲಿ ಅಡುಗೆ ಮಾಡಿಟ್ಟಿದ್ರೆ ಆಗ ಹಸಿವೇ ಆಗಲ್ಲ, ತಿಂದ್ರಾಯ್ತು, ಊಟ ಮಾಡಿದ್ರಾಯ್ತು ಅಂತ ನಮ್ಮ ಗಮನ ಅಲ್ಲಿ ಹೋಗಲ್ಲ, ಇದೆಯಲ್ಲ ಬಿಡು ಅಂತ. ಹಾಗೆ ನೆಗೆಟಿವ್ ಥಾಟ್ಸ್ಗಳು ಬಂದಾಗ ನೀವು ಅದ್ರ ಕಡೆಗೆ ಹೆಚ್ಚು ಗಮನ ಕೊಟ್ಟಷ್ಟು, ಅದನ್ನು ದೂರಕ್ಕೆ ತಳ್ಳಕ್ಕೆ ಪ್ರಯತ್ನ ಮಾಡಿದಷ್ಟು ಇನ್ನೂ ಜಾಸ್ತಿ ಆಗ್ತದೆ. ಆ ಜಾಗದಲ್ಲಿ ನೀವು ಪಾಸಿಟಿವ್ ಆಗಿ ಏನಿದೆ ಅದರ ಒಂದಷ್ಟು ದಿನ ಪ್ರಾಕ್ಟೀಸ್ ಮಾಡಿ.
ಒಳ್ಳೆಯದನ್ನೇ ಯೋಚನೆ ಮಾಡಲಿಕ್ಕೆ, ಒಳ್ಳೆಯದನ್ನೇ ನೆನೆಸ್ಕೊಳ್ಳಿಕ್ಕೆ ಪ್ರಾಕ್ಟೀಸ್ ಮಾಡಿ. ಒಂದಷ್ಟು ದಿನ ಪ್ರಾಕ್ಟೀಸ್ ಮಾಡಿದ್ರೆ ಮನಸ್ಸು ಅದಕ್ಕೆ ಅಡ್ಜಸ್ಟ್ ಆಗ್ತದೆ, ನೆಗೆಟಿವ್ ತನಗೆ ತಾನೇ ದೂರ ಹೋಗ್ತದೆ. ಎರಡನೇದು, ನೆಗೆಟಿವ್ ಇಡೀ ಜೀವನದಲ್ಲಿ ಪ್ರವೇಶವೇ ಆಗಬಾರದು ಅಂತಿದ್ರೆ ಪ್ರಾಣಾಯಾಮದ ಅಭ್ಯಾಸ.
ಓಕೆ,
ಪ್ರಾಣಾಯಾಮ ಮತ್ತು ಧ್ಯಾನ, ವಿಶೇಷವಾಗಿ ಪ್ರಾರಂಭದಲ್ಲಿ ಪ್ರಾಣಾಯಾಮ. ಯಾರು ಸರಿಯಾಗಿ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡ್ತಾ ಬರ್ತಾರೆ, ನೆಗೆಟಿವ್ನ ದೂರ ತಳ್ಳಬೇಕು ಅನ್ನೋದು ಬೇಕಾಗಿಲ್ಲ, ಸಹಜವಾಗಿಯೇ ನಿಮ್ಮಲ್ಲಿ ಪಾಸಿಟಿವ್ನೆಸ್ ಜಾಸ್ತಿ ಆಗ್ತದೆ. 6 ತಿಂಗಳು, ಕನಿಷ್ಠ ಪಕ್ಷ 6 ತಿಂಗಳು ಬೇಸಿಕ್ ಪ್ರಾಣಾಯಾಮ ಶುರು ಮಾಡಿದರೂ ಸಾಕು, ಆಟೋಮೆಟಿಕಲಿ ಪಾಸಿಟಿವಿಟಿ ಜಾಸ್ತಿ ಆಗ್ತದೆ. ಅದರಲ್ಲೂ ನಾವು ಶಕ್ತಿಕ್ರಿಯಾ ಆ ಟೆಕ್ನಿಕ್ ಏನಿದೆ ಅದನ್ನು ಪ್ರಾಕ್ಟೀಸ್ ಶುರು ಮಾಡಿದರೆ, ತುಂಬ ಜನ ಹೇಳ್ತಾರೆ, ಗುರುಗಳನ್ನ ಪ್ರತಿನಿತ್ಯ ಮೊಬೈಲ್ ಇಟ್ಕೊಂಡು ವಾಟ್ಸಪ್ ನೋಡ್ತಾ ಇದ್ದೆ, ಯಾರು ಸ್ಟೇಟಸ್ ಏನಾಗ್ತಾರೆ ಅನಾವಶ್ಯಕ ನನಗೂ ಗೊತ್ತು, ಆದರೆ ನಾನು ನೋಡ್ತಾ ಇದ್ದೆ. ಕ್ರಿಯೆ ಶುರು ಮಾಡಿದ ಮೇಲೆ ವಾಟ್ಸಪ್ನ ದಿನಕ್ಕೆ ಒಂದ್ಸರಿ ಓಪನ್ ಮಾಡಿದರೆ ಹೆಚ್ಚು, ಫೇಸ್ಬುಕ್ನ ದಿನಕ್ಕೆ ಒಂದ್ಸರಿ ಓಪನ್ ಮಾಡಿದರೆ ಹೆಚ್ಚು. ನನಗೆ ಯಾಕೆ ಬೇಕು, ಆರಾಮಾಗಿ ಚೆನ್ನಾಗಿದ್ದೀನಲ್ಲ, ತನಗೆ ತನಗೆ ನನಗೆ ಅನಿಸ್ತಾ ಇದೆ, ಇದೇ ಇಲ್ಲದೆ ಇದ್ರೂ ನಾನು ಆರಾಮಾಗಿರಬಲ್ಲೆ. ಮೊಬೈಲೇ ಯಾವಾಗಲೂ ಮುಟ್ಟುವಷ್ಟು ಹಂತಕ್ಕೂ ಹೋದವರಿದ್ದಾರೆ. ಅಂದರೆ ಶಕ್ತಿಕ್ರಿಯಾ ಆ ಟೆಕ್ನಿಕ್ ಏನಿದೆ ಅಷ್ಟು ಪವರ್ಫುಲ್ಲಾಗಿ ಎಷ್ಟೋ ಜನರ ಜೀವನ ಬದಲಾಯಿಸಿದೆ. ನೆಗೆಟಿವ್ ತೆಗೆದು ಹಾಕಬೇಕು ಅಂತಿಲ್ಲ, ಸಹಜವಾಗಿ ಪಾಸಿಟಿವಿಟಿ ಅವರಲ್ಲಿ ಹೆಚ್ಚಾಗ್ತದೆ.
ನೀವೊಂದು ಕೋರ್ಸ್ ಅಂತ ಹೇಳಿದ್ರೆ ಅದು ಇದೆಯಾ ಶಕ್ತಿಕ್ರಿಯೆ?
ಶಕ್ತಿಕ್ರಿಯಾ
ಓಕೆ ಓಕೆ. ಎಷ್ಟು ದಿನದ ಕೋರ್ಸ್ ಇದು?
ಇದು 7 ದಿನದ ಕೋರ್ಸ್.
7 full days.
ಇಲ್ಲ, ದಿನಕ್ಕೆ 2 ಗಂಟೆಯ ರೀತಿ.
ಓಕೆ.
ಇದು ಈಗ ಸದ್ಯಕ್ಕೆ ಏಪ್ರಿಲ್ನಲ್ಲಿ ಆನ್ಲೈನ್ನಲ್ಲಿದೆ, ಝೂಮ್ ಮೀಟಿಂಗ್ನಲ್ಲಿದೆ. ಮತ್ತು ನಾವು ಅದಕ್ಕೆ ತಗೊಳ್ಳೋದೇ 50 ಜನನ ಮಾತ್ರವೇ ತಗೊಳ್ಳೋದು. ಯಾಕೆಂದರೆ ನಾನು ಪ್ರತಿಯೊಬ್ಬರನ್ನು ಅಬ್ಸರ್ವ್ ಮಾಡಬೇಕು, ಕಡ್ಡಾಯವಾಗಿ ವಿಡಿಯೋ ಆನ್ ಇರಬೇಕು, ಕಡ್ಡಾಯವಾಗಿ ಅವರು ಒಂದು ಕಡೆ ಕೂತೆ ಪ್ರಾಕ್ಟೀಸ್ ಮಾಡಬೇಕು. ಇದು ಯಾಕೆಂದರೆ ಸ್ವಲ್ಪ ಅಡ್ವಾನ್ಸ್ಡ್ ಕೋರ್ಸ್ ಇದೆ, ತುಂಬ ಸೂಕ್ಷ್ಮವಾದಂತಹ ಮುದ್ರಾಸು ಕೆಲವು ಸಂಗತಿಗಳಿದೆ. ಆ ಕಾರಣದಿಂದಾಗಿ 50 ಜನನ ಮಾತ್ರ ತಗೊಂಡು ಅಲ್ಲಿ ಹೇಳ್ಕೊಡ್ತೀವಿ. ದಿನಕ್ಕೆ 2 ಗಂಟೆ ರೀತಿ 7 ದಿನ, ಅರ್ಥ 14 ಗಂಟೆಯಲ್ಲಿ, 14ರಿಂದ 15 ಗಂಟೆಯಲ್ಲಿ ಜೀವನಕ್ಕೆ ಪಾಸಿಟಿವ್ ಆಗಿರಲಿಕ್ಕೆ ಅವರ ಸಂಕಲ್ಪ ಶಕ್ತಿ, ಇಚ್ಛಾಶಕ್ತಿ ಎಲ್ಲವನ್ನೂ ಹೆಚ್ಚು ಮಾಡಿಕೊಳ್ಳುವಂಥ ಪೂರ್ಣವಾದಂತಹ ಒಂದು ಫುಲ್ ಪ್ಯಾಕ್ಡ್ ಕಂಟೆಂಟ್ ಅಂತ ಹೇಳ್ಬೋದು, ವಿಷಯ ಅಂತ ಹೇಳ್ಬೋದು. ಅಷ್ಟು ಸಂಗತಿಗಳಲ್ಲಿ ಸಿಗ್ತವೆ.
ಆಸಕ್ತರು ಸಂಪರ್ಕಿಸಿ ಅಂತ ಹೇಳ್ತಾ ನಾನು ನಮ್ಮ ಸೆಷನ್ನ ಆಲ್ಮೋಸ್ಟ್ ಕೊನೆ ಭಾಗಕ್ಕೆ ಬಂದಿದ್ದೀನಿ. ಇದು ಒಂದು ನನಗೆ ಸುಮಾರು ದಿನಗಳಿಂದ ಕಾಡ್ತಿರುವಂಥ ಪ್ರಶ್ನೆ. ಇದು ನೇರವಾಗಿ ನಿಮಗೆ ಸಂಬಂಧಪಟ್ಟದ್ದಲ್ಲ. ನಮ್ಮ ಇಡೀ ಜನ್ರೇಷನ್, ನಮ್ಮ ಭಾರತ ದೇಶದ ಇತಿಹಾಸ, ಪರಂಪರೆ ಇದನ್ನು ನೋಡ್ಕೊಂಡು ಬಂದು ನನಗೆ ನನ್ನ ಮನಸ್ಸಲ್ಲಿ ಬಂದಿರುವಂಥ ಪ್ರಶ್ನೆ, ಬಹುಶಃ ಭಾಳಷ್ಟು ಜನರ ಮನಸ್ಸಲ್ಲೂ ಕೂಡ ಬಂದಿರ್ಬೋದು. ಈಗ ನಮ್ಮ ದೇಶದಲ್ಲಿ ನಾವು ಶಿಕ್ಷಣದಲ್ಲಿ ಒಂದಷ್ಟು ವಿಚಾರಗಳು ಕೊರತೆ ಇದೆ ನಮ್ಮ ಹತ್ರ ಅಂತ ನಾವು ಯಾವಾಗಲೂ ಮಾತಾಡ್ತಿರ್ತೀವಿ. ಅದಕ್ಕೆ ಮೆಕಾಲೆ ಪದ್ಧತಿ ಇದೆಲ್ಲ ನೀವು ಕೂಡ ಹೇಳಿದ್ರ. ನಾವು ಇನ್ನೂ ಅಳವಡಿಸ್ಕೊಂಡಿಲ್ಲ ಅನ್ನೋದು ನಮ್ಮ ಒಂದು ದುರಂತ. ಅಂದರೆ ಅದನ್ನು ಯಾವ ಥರ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಟಡಿ ಮಾಡಿ ಮಾಡಬೇಕಾಗಿತ್ತು. ಆದರೆ ನಮ್ಮ ಹಿಂದಿನ ಜನ್ರೇಷನ್, ಫಾರ್ ಎಕ್ಸಾಂಪಲ್ ಈಗ ಬ್ರಿಟಿಷ್ ಬರೋಕ್ಕಿಂತ ಮುಂಚೆ ಅಂತ ತಗೊಳ್ಳಿ, 15ನೇ ಶತಮಾನಕ್ಕಿಂತ ಮುಂಚೆ ನಮಗೆ ನಮ್ಮ ಪರಂಪರೆಯಲ್ಲಿ ಇದೆಲ್ಲ ಇತ್ತು ಅಂತ ಅಂದ್ಕೊಳ್ಳೋಣ. ಯೋಗ, ಧ್ಯಾನ, ಪ್ರಾಣಾಯಾಮ ಅಥವಾ ಒಂದಷ್ಟು ವಿಚಾರಗಳು ನಮಗೆ ನಮ್ಮ ಪರಂಪರೆ ಮೂಲಕ ಬಂದಿದ್ವೋ ಬಂದಿಲ್ಲ ಗೊತ್ತಿಲ್ಲ. ಜಾತೀಯತೆ ಪದ್ಧತಿ ಮೂಲಕ ಒಂದಷ್ಟು ಜನರಿಗೆ ಅದು ರಿಸ್ಟ್ರಿಕ್ಟ್ ಆಗಿತ್ತಾ, ಇದೆಲ್ಲ ನಾವು ನೋಡ್ಬೇಕು. ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ ಅಂದರೆ, ಒಂದು ದೇಶದಲ್ಲಿ ಈ ಥರದ ಪರಂಪರೆ, ಈ ಥರದೊಂದು ಸಾಧನೆಯ ಮಾರ್ಗ ಎಲ್ಲವೂ ಇದ್ದೂ ಕೂಡ ನಮ್ಮ ದೇಶ ಸತತವಾಗಿ ಪರಕೀಯರ ಆಳ್ವಿಕೆ, ಪರಕೀಯರ ಆಕ್ರಮಣಕ್ಕೆ ತುತ್ತಾಗಿ ನಾವು ಎಷ್ಟು ಕಷ್ಟ ಅನುಭವಿಸಿದ್ದೀವಿ ಅನ್ನೋದು ನಾವು ನೋಡಿದ್ದೀವಿ. ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇದೆಲ್ಲ ಇದ್ದು ಕೂಡ why we failed as a nation?
ನೋಡಿ, ಯಾವುದೇ ಉತ್ತುಂಗಕ್ಕೆ ಹೋದರೂ ಒಂದು ಸರಿ ಅದು ಕೆಳಗೆ ಇಳಿಲೇಬೇಕು, ಅದು ಯಾವುದೇ ಆಗಲಿ. ಹಾಗೆ ನಮ್ಮ ದೇಶದಲ್ಲಿ ಜ್ಞಾನದ ಉತ್ತುಂಗ ಸ್ಥಿತಿ ಇದ್ದಾಗ ಅದು ಗುಪ್ತರ ಕಾಲ ಇರ್ಬೋದು, ಚಾಣಕ್ಯನ ಕಾಲ, ಮೌರ್ಯರ ಕಾಲ ಇರ್ಬೋದು, ಉತ್ತುಂಗ ಸ್ಥಿತಿಯಲ್ಲಿತ್ತು. ಕಾಲಕ್ರಮೇಣ ನಾವು ಯಾವಾಗ ಆ ಒಂದು ಉತ್ತುಂಗ ಸ್ಥಿತಿಯಲ್ಲಿ ಮೈ ಮರಿತೀವಿ, ಕೆಳಗೆ ಬರ್ತೀವಿ. ಕೆಳಗೆ ಬರೋದನ್ನೇ ಪ್ರಕೃತಿನೂ ಕಾಯ್ತಾ ಇತ್ತು ಅಥವಾ ಪರಕೀಯರು ಕಾಯ್ತಾ ಇದ್ರು, ನಮ್ಮ ಮೇಲೆ ಆಕ್ರಮಣ ಮಾಡಿದ್ರು. ಆಕ್ರಮಣ ಮಾಡಿ ಎಷ್ಟು ಆಲ್ಮೋಸ್ಟ್ 800ರಿಂದ 1000 ವರ್ಷಗಳ ಈ ದೇಶದ ಮೇಲೆ ದಾಳಿ ನಡೆದ್ರೂ ಕೂಡ ಇವತ್ತಿಗೂ ಈ ಸಂಸ್ಕೃತಿ ಉಳಿದಿದೆ, ಇವತ್ತಿಗೂ ಆ ಜ್ಞಾನ ಅಲ್ಲಿ ಅಲ್ಲಿ ಉಳಿದಿದೆ. ಮತ್ತು ಆ ಜ್ಞಾನ ಇವತ್ತು ಎಲ್ರಿಗೂ ಸಿಗೋ ಹಾಗೆ ಆಗ್ತಾ ಇದೆ. ಅರ್ಥ ಏನು ಅಂದರೆ, ಆ ಹಿಂದಿನ 1000 ವರ್ಷಗಳ ಹಿಂದೆ, 500 ವರ್ಷಗಳ ಹಿಂದೆ ನಮ್ಮ ಯೋಗಿಗಳು, ಜ್ಞಾನಿಗಳು, ಋಷಿಗಳು ಮಾಡಿದ ಸಾಧನೆಯ ಫಲ, ನಮ್ಮ ಪೂರ್ವಿಕರು ಮಾಡಿದ ಒಂದಷ್ಟು ಜಪ ತಪದ ಅಥವಾ ಅಧ್ಯಯನದ ಕಾರಣದಿಂದಾಗಿ ಇವತ್ತು ಮತ್ತೆ ಪರಕೀಯರು ಹೋದ ಮೇಲೂ ಈ ಸಂಸ್ಕೃತಿ, ಈ ಸನಾತನ ಪರಂಪರೆ ಮತ್ತೆ ಎದ್ದು ನಿಲ್ತಾ ಇದೆ ಮತ್ತು ಇಡೀ ಜಗತ್ತು ನಮ್ಮ ಕಡೆ ನೋಡುವಂಥ ಸಂದರ್ಭ ಈಗ ಬಂದಿದೆ. ಅದು ಒಂದು ಕಾರಣ ಅಲ್ವಾ? ಮಧ್ಯೆ ಹೋಗಿರ್ಬೋದು. ಎಲ್ಲವೂ ಕೂಡ ಸರಸ್ವತಿಯ ಬಗ್ಗೆನೇ ಹೇಳ್ತಾರೆ. ಸರಸ್ವತಿ ಅನ್ನುವಂಥ ನದಿ, ಆ ನದಿ ಹುಟ್ಟಿದ ಜಾಗದಲ್ಲಿ ಕಾಣಿಸ್ತದೆ, ಮತ್ತು ಇನ್ನೆಲ್ಲೂ ಕಾಣಿಸಲ್ಲ, ಗುಪ್ತಗಾಮಿನಿ ಅಂತ ಕರಿತೀವಿ. ಅಂತಹ ಸರಸ್ವತಿ ವೇದಗಳ ಕಾಲದ ನದಿಯೇ ಗುಪ್ತವಾಗಿದೆ, ಲುಪ್ತವಾಗಿದೆ ಅಂತ ಅಂದರೆ ಅರ್ಥ ಎಲ್ಲವೂ ಒಂದು ಕಾಲದಲ್ಲಿ ಆಗ್ತದೆ. ಪ್ರಕೃತಿಯ ನಿಯಮ ಕೂಡ, ಹುಟ್ಟಿದ್ದು ಸಾಯಲೇಬೇಕು, ಕಂಡದ್ದು ಯಾವತ್ತೋ ಒಂದು ದಿನ ಮರೆ ಆಗಲೇಬೇಕು. ಆದರೆ ಸನಾತನ ಪರಂಪರೆ ಒಂದು ಧೀಮಂತಿಕೆ ಏನು ಅಂದರೆ ಅದು ಪರ್ಮನೆಂಟಾಗಿ ಮರೆ ಆಗಲ್ಲ. ಎಲ್ಲೋ ಒಂದು ಕಾಲದಲ್ಲಿ ಮೈ ಮರ್ತಿದೆ. ಈಗಲೂ ಕೂಡ ತುಂಬ ಜನ ಮೈ ಮರ್ತವ್ರು ಇದ್ದಾರೆ ಇವತ್ತಿಗೂ ಕೂಡ. ಇವತ್ತು ಸಿಗ್ತಾ ಇದೆ, ಪುಸ್ತಕಗಳು ಸಿಗ್ತಾ ಇದೆ, ಹೇಳೋರು ಇದ್ದಾರೆ ಇವತ್ತು ಜನಗಳು. ಯಾವುದೋ ಒಂದು ಮಾಧ್ಯಮದ ಮೂಲಕ ಈ ಜ್ಞಾನವನ್ನು ಹಂಚೋರಿದ್ದಾರೆ. ಇವತ್ತಿಗಾದರೂ ನಾವು ಹಿಂದೆ ಏನಾಗಿತ್ತೋ ಅದು ಬೇರೆ, ಅದನ್ನು ತಿಳ್ಕೊಂಡಾದರೂ ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು ಕೆಲವರು ಮೈ ಮರ್ತದ್ದಕ್ಕೆ ಇಷ್ಟೆಲ್ಲ ನಾವು ಅನುಭವಿಸಬೇಕಾಗಿ ಬಂತು, ಎಷ್ಟೋ ಜ್ಞಾನವನ್ನು ಕಳೆದುಕೊಳ್ಳುವಾಗಬೇಕಾಯಿತು. ಇನ್ನು ಮುಂದೇನಾದರೂ ನಾವು ಅದನ್ನು ಅಧ್ಯಯನ ಮಾಡಬೇಕು, ತಿಳ್ಕೋಬೇಕು ಅನ್ನುವಂಥ ಮನಸ್ಥಿತಿ ಬಂದರೆ ಇನ್ನು 100 ವರ್ಷವೂ ಬೇಕಾಗಿಲ್ಲ. ಇನ್ನು 2050ರಷ್ಟರಲ್ಲಿ ಭಾರತ ಇನ್ನೊಮ್ಮೆ ಜಗತ್ತಿಗೆ ಇನ್ನೊಂದು ರೀತಿಯಾಗಿ ಕಾಣಿಸ್ಲಿಕ್ಕಂತೂ ಸಾಧ್ಯ ಇದೆ.
ಸೊ ಸ್ನೇಹಿತರೆ, ಇದು ಮಾನಸ ಸರೋವರದಲ್ಲಿ ಉಪಾಸನಾ ಫೌಂಡೇಶನ್ನ ಮುಖ್ಯಸ್ಥರು ಮತ್ತು ಯೋಗ, ಧ್ಯಾನ ಇನ್ನಿತರ ವಿಚಾರಗಳ ಕುರಿತು ಮಾರ್ಗದರ್ಶನ ಮಾಡ್ತಿರುವಂಥ ಗುರುಗಳಾಗಿರುವಂಥ sadhgurushri Rama ಅವರೊಂದಿಗೆ ನಾವು ಮಾತಾಡಿದ್ವಿ.
ಕುಂಡಲಿನಿ ಬಗ್ಗೆ ಮಾತಾಡೋಣ ಅಂತ ಕೂತ್ಕೊಂಡಿದ್ವಿ. ಬಟ್ ಎಲ್ಲ ಭಾಳಷ್ಟು ವಿಚಾರಗಳು, ಅದರ ಹೊರತಾಗಿ ಸಾಕಷ್ಟು ವಿಚಾರಗಳ ಬಗ್ಗೆ ನಾವು ಮಾತಾಡಿದ್ವಿ. ನನಗನ್ಸುತ್ತೆ ಈ ಥರ ಎಪಿಸೋಡ್ಗಳನ್ನ ನಾವು ಒಂದು ಸಲ ನೋಡಬಾರ್ದು, 2 ಸಲ 3 ಸಲ ನೋಡ್ಬೇಕಂತ ನನಗಂತೂ ಪರ್ಸ್ನಲಿ ಅನಿಸುತ್ತೆ. ನಾನು ಅವಾಗವಾಗ ನೋಡ್ತಿರ್ತೀನಿ ಮತ್ತೆ ಮತ್ತೆ. ಸೊ ಆ ಥರ ದಯವಿಟ್ಟು ಇದನ್ನು ನೀವು ರಿಪೀಟ್ ಆಡಿಯನ್ಸ್ ಅಂತಾರಲ್ಲ, ಆ ಥರ ಇದಕ್ಕಿಂತ ಮುಂಚೆ ಮಾಡಿರುವಂಥ 5 ಎಪಿಸೋಡ್ಗಳಿರ್ಬೋದು, ಈ ಎಪಿಸೋಡ್ಗಳು ಇರ್ಬೋದು, ಅದನ್ನೆಲ್ಲವನ್ನು ಕೂಡ ಪದೇ ಪದೇ ನೋಡಿ, ಒಂದು 2 ಸಲ ನೋಡಿ ಅಂತ ನಾನು ಹೇಳ್ತೀನಿ. ಸೊ ಸದ್ಗುರು ಶ್ರೀರಾಮ್ ಸರ್ಗೆ ತುಂಬ ಧನ್ಯವಾದ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ, ಈ ಬ್ಯೂಟಿಫುಲ್ ಆಗಿರೋ ನಾಲೆಜನ್ನು ನಮಗೆ ಶೇರ್ ಮಾಡ್ತಿರೋದಕ್ಕೆ ತುಂಬ ಧನ್ಯವಾದ ನಿಮಗೆ. ಸದ್ಗುರು ಶ್ರೀರಾಮ್ ಅವರ ಉಪಾಸನಾ ಫೌಂಡೇಶನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ. ಶಕ್ತಿಕ್ರಿಯಾ ಆ ಒಂದು ಶಿಬಿರ ಕೂಡ ಮಾಡ್ತಾರೆ ಅವರು, ಅದರಲ್ಲಿ ನೀವು ಪಾಲ್ಗೊಳ್ಬಹುದು. ಕುಂಡಲಿನಿ ಶಕ್ತಿ ಬಗ್ಗೆ ಸಾಕಷ್ಟು ನಾವು ಚರ್ಚೆ ಮಾಡಿದ್ವಿ, ಅದರ ಧ್ಯಾನವನ್ನು ನಾಲೆಜನ್ನು ನೀವು ಪಡ್ಕೊಳ್ಬಹುದು ಅಂತ ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಬಟ್ ಮುಗಿಸೋಕ್ಕಿಂತ ಮುಂಚೆ ಏನೇ ಪ್ರಶ್ನೆಗಳಿದ್ದರೂ ಕೂಡ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಏನೇ ಅನುಮಾನಗಳಿದ್ದರೂ ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಯಾಕಂದರೆ ನಾವು ಮತ್ತೆ ಮುಂದೆ ಮಾತಾಡಿದಾಗ ನಾವು ಒಂದಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ಬೋದು ಅಂತ ಹೇಳ್ತಾ, ಮತ್ತು ನೀವು ಈ ಮಾರ್ಗದಲ್ಲಿದ್ದರೆ ನಿಮ್ಮ ಅನುಭವಗಳನ್ನ ತಿಳಿಸಿ, ಅದು ಇನ್ನೊಬ್ರಿಗೆ ಅದು ಸಹಾಯಕ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.